Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ನಮ್ಮ ಈ ಟ್ರೇಲರ್ ಲಾಂಚ್ ಮಾಡಿಕೊಟ್ಟಿದ್ದಕ್ಕೆ. ಹಾಗೆ ಇಲ್ಲಿ ನೆರೆದಿರುವಂಥ ನನ್ನ ಕರೆಗೆ ಓಗೊಟ್ಟು ಬಂದಂಥ ನನ್ನ ಸ್ನೇಹಿತರು ಸಾಕಷ್ಟು ಜನ ಬಂದಿದ್ದಾರೆ, ಅವರೆಲ್ಲರಿಗೂ ಕೂಡ thank you so much. ಇನ್ನು ಹೊಂದಿಸಿ ಬರೆಯಿರಿ ನಂತರ ನಾವು ತೊಗೊಂಡಿದ್ದು ಸಬ್ಜೆಕ್ಟು ತೀರ್ಥರೂಪ ತಂದೆಯವರಿಗೆ. ಈಗ ನೀವು ತೀರ್ಥರೂಪ ತಂದೆಯವರಿಗೆ ಟೈಟಲ್ ಯಾಕೆ ಏನು ಅಂತ ಹೇಳ್ತಾ ಇದ್ರಲ್ಲ, ನನಗೆ ಯಾವತ್ತೂ ಟೈಟಲ್ ಮೇಲ್ಗಡೆ ವಿಶೇಷವಾದ ಒಲವು. ಈಗ ಹೊಂದಿಸಿ ಬರೆಯಿರಿ ಅನ್ನೋದು ಕೂಡ ಒಂದು ನಾಸ್ಟಾಲಜಿಕ್ ನೇಮ್, ಹೊಂದಿಸಿ ಬರೆಯಿರಿ ಪ್ರತಿಯೊಬ್ಬರಿಗೂ ಅಟ ಇದು ಗೊತ್ತಿರುತ್ತೆ. ಸೊ ಹಾಗಾಗಿ ಈಗ ಸೆಕೆಂಡ್ ಸಿನಿಮಾ ಮಾಡಬೇಕಾದ್ರೂ ನಾನು ಆ್ಯಕ್ಚುಲಿ ಇದನ್ನು ಬೇರೆ ಕತೆಗೆ ಅಂತ ಇಟ್ಕೊಂಡಿದ್ದ title, but when we met, ನಾವು ನಿಹಾರು ಮೀಟ್ ಆದ ತಕ್ಷಣ ಆ ಕತೆನ ಇದು ಹೇಳಿದ ತಕ್ಷಣ ಇದು ಕೂಡ ಕತೆ ಅದಕ್ಕೆ ಆಪ್ಟ್ ಆಗುತ್ತೆ ಅನ್ನಿಸ್ತು. ಸೊ ಹಾಗಾಗಿ ತೀರ್ಥರೂಪ ತಂದೆಯವರಿಗೆ, ಯಾಕೆಂದರೆ ತೀರ್ಥರೂಪ ಸಮಾನರಾದ ತೀರ್ಥರೂಪ ತಂದೆಯವರಿಗೆ ಇದು ಪದಗಳನ್ನು ನಮ್ಮ ಬಾಲ್ಯದಲ್ಲಿ ಅಂದರೆ ಬಹುಶಃ ತೊಂಬತ್ತು ಎರಡು ಸಾವಿರದ ದಶಕದಲ್ಲಿ ಬರೀತಿದ್ದ ಪತ್ರಗಳಲ್ಲಿ ಬರೀತಿದ್ದವ್ರಿಗೆ ಈ ಒಂದು ಇದು ಅರಿವು ಇದು ಇದರ ಒಂದು ಗೊತ್ತಿರುತ್ತೆ, ತೀರ್ಥರೂಪ ಸಮಾನರಾದ ಮತ್ತು ತೀರ್ಥರೂಪ ತಂದೆಯವರಿಗೆ. ಸೊ ಹಾಗಾಗಿ ಇದು ತುಂಬ ಆಪ್ತ ಅನ್ನಿಸ್ತು. ಫಸ್ಟು ನಾವು ಅನೌನ್ಸ್ ಮಾಡಿದಾಗಲೇ ಆ ಟೈಟಲ್ ಬಗ್ಗೆ ಎಲ್ಲರೂ ಹೇಳಿದ್ದು ತೀರ್ಥರೂಪ ತಂದೆಯವರಿಗೆ ತುಂಬ ಒಳ್ಳೆ ಟೈಟ್ಲು ಅಂತು. ಅದು ಖುಷಿ ಖುಷಿ ಆಯಿತು. ಬಹುಶಃ ಈಗಲೂ ಕೂಡ ಹೇಳ್ತಾ ಇದ್ದಾರೆ ತೀರ್ಥರೂಪ ತಂದೆಯವರಿಗೆ ತುಂಬ ಒಳ್ಳೆ ಟೈಟ್ಲ್ ಅಂತ. ಸೊ ಹಾಗಾಗಿ ಅಂದರೆ ಟೈಟಲ್ಗಳು ಯಾವತ್ತೂ ವಿಶೇಷವಾಗಿ ಥಿಯೇಟ್ರಿಗೆ ಕರೆಸುವಂತೆ ಇರಬೇಕು ಅನ್ನೋದು ಕೂಡ ನನ್ನೊಂದು ಇದು. ಸೊ ಹಾಗಾಗಿ ತೀರ್ಥರೂಪ ತಂದೆಯವರಿಗೆ ಅಂತ ಇಟ್ಟಿದ್ದು. ಇನ್ನು ತೀರ್ಥರೂಪ ತಂದೆಯವರಿಗೆಯಲ್ಲಿ ಈ ಕಥೆಯಲ್ಲಿ ನಾವು ಫಸ್ಟ್ ಟೈಟಲ್ಲೇ ಹೇಳಿದ್ದು ಇರುವ ಭಾಗ್ಯವನ್ನೆನದು ಬಾರನೆಂಬುದು ಬಿಡು ಹರ್ಷಕಿತೆ ದಾರಿ ಅನ್ನೋ ಒಂದು ಮಂಕುತಿಂಗ ಮಂಕುತಿ ಇದ್ರದ್ದು ಕಗ್ಗದ ಸಾಲನ್ನು ಹೇಳಿದ್ದು. ಅಂದರೆ ಅದು ಕೂಡ ಸಿನಿಮಾದ ಒಂದು ಕೋರ್ ಇದರಲ್ಲಿ ಬರುತ್ತೆ ಅದು. ಸೊ ಹಾಗಾಗಿ ಇಲ್ಲಿ ಫಸ್ಟು ನನ್ನ ಮ್ಯಾಮ್ಗೆ ನರೇಟ್ ಮಾಡಿದಾಗ ಸ್ಕ್ರಿಪ್ಟ ಇಡೀ ಕತೆ ತಾಯಿ ಬಗ್ಗೆ ಹೇಳ್ತಾ ಇದ್ದೀರಾ, ವೈ ತೀರ್ಥರೂಪ ತಂದೆಯವರಿಗೆ ಅಂತ ಫಸ್ಟ್ ಕ್ವಶನ್ ಮ್ಯಾಮೇ ಕೇಳಿದರು. ಸೊ ಅದು ಸಿನಿಮಾ ನೋಡಿದಾಗ ಅಂದರೆ ಅದು ಅದು ಕೋರಿಲೇಟ್ ಆಗುತ್ತೆ, ಇರುವ ಭಾಗ್ಯವನ್ನೆನದು ಬಾರನೆಂಬುದು ಬಿಡು ಅನ್ನೋದು ಆ ಟೈಟ್ಲು ಕೋರಿಲೇಟ್ ಆಗುತ್ತೆ. ಈ ಒಂದು ಮುಖ್ಯ ಪಾತ್ರದಲ್ಲಿ ನಟಿಸಿರುವಂಥ ಪೃಥ್ವಿ ಅನ್ನೋ ಪಾತ್ರದಲ್ಲಿ ನಟಿಸಿರುವಂಥ ನಿಹಾರ್ ಏನು ಹುಡುಕ್ತಾ ಇದ್ದಾರೆ, ಅವ್ರ ಹುಡುಕಾಟದಲ್ಲಿ ಜೊತೆ ಕೊನೆಯಲ್ಲಿ ಏನು ಕಂಡುಕೊಳ್ತಾರೆ ಅನ್ನೋದು ಈ ಸಿನಿಮಾದಲ್ಲಿ ಹೇಳುತ್ತೆ. ಅದು ತೀರ್ಥರೂಪ ತಂದೆ ಹುಡುಕಾಟದಲ್ಲಿ ಏನು ಕಂಡುಕೊಳ್ತಾರೆ ಅದು ಸಿನಿಮಾದ ಆಶಯವಾಗಿರ್ತದೆ. ಮತ್ತು ಇದ್ರ ಸುತ್ತಮುತ್ತ ಅಂದರೆ ಆ ಪೃಥ್ವಿಯನ್ನು ಸುತ್ತಮುತ್ತ ಇರುವಂಥ ಪಾತ್ರಗಳಾಗಿರ್ಬೋದು, ಅಂದರೆ ಪೃಥ್ವಿ ಮತ್ತು ಜಾನಕಿ ಅನ್ನೋ ಪಾತ್ರದಲ್ಲಿ ಸೀತಾರಾಮ್ ಮ್ಯಾಮ್ ನಟಿಸಿದ್ದಾರೆ, ವಿಶ್ವನಾಥ್ ಅನ್ನೋ ಪಾತ್ರದಲ್ಲಿ ರಾಜೇಶ್ ನಟರಂಗ ಸರ್ ನಟಿಸಿದ್ದಾರೆ, ಮತ್ತು ರವಿ ರಾಮನಾಥ್ಪುರ ಅನ್ನೋ ಪಾತ್ರದಲ್ಲಿ ನಮ್ಮ ಅಜಿತ್ ಹಂಡೆ ಸರ್ ನಟಿಸಿದ್ದಾರೆ, ಮತ್ತು ರಚನಾ ಅವರು ಅಕ್ಷರ ಅನ್ನೋ ಒಂದು ಪಾತ್ರದಲ್ಲಿ ನಟಿಸಿದ್ದಾರೆ, ಮತ್ತು ರಮ್ಯಾ ಅನ್ನೋ ಪಾತ್ರದಲ್ಲಿ ಇವರು ಅಶ್ವಿತಾ ಅವರು ನಟಿಸಿದ್ದಾರೆ. ಹೀಗೆ ಈ ಈ ಚಿತ್ರದಲ್ಲಿ ಒಂದು ಕಲಾವಿದರ ದಂಡೆ ಇದೆ. ಸೊ ಎಲ್ಲ ಪಾತ್ರಗಳು ತುಂಬ ಸಹಜವಾಗಿ ಆ ಕತೆಗೆ ಪೂರಕವಾಗಿ ಉತ್ತಮವಾಗಿ ತೆರೆ ಮೇಲೆ ಮೂಡಿ ಬಂದಿದೆ ಅಂದ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ಈ ಟ್ರೇಲರ್ ನೋಡಿದಾಗ ನಿಮಗೂ ಕೂಡ ಹಾಗೆ ಅನಿಸಿರುತ್ತೆ ಅಂತ ಅನ್ಕೊ ಅನ್ನೋ ಒಂದು ಭಾವನೆ ನಂದು ಕೂಡ ಹೌದು. ಇದು ಇಡೀ ಕತೆಯ ಒಂದು ಕಥೆಯಲ್ಲಿ ಬರುವಂಥ ಪಾತ್ರಗಳು ಮತ್ತು ಆ ಆ ಒಂದು ಮುಖ್ಯ ಪಾತ್ರ ಪೃಥ್ವಿ ಅನ್ನೋ ಪಾತ್ರದ ಹುಡುಕಾಟದ ಸುತ್ತಮುತ್ತ ಬರುವಂಥ ಪಾತ್ರಗಳು.
ತೀರ್ಥರೂಪ ತಂದೆಯವರಿಗೆ ಅಂದರೆ ಯಾವತ್ತೂ ಅಂದರೆ ಒಂದು ಚಿಕ್ಕ ತಪ್ಪು ಅಂದರೆ ಒಂದು ಚಿಕ್ಕ ತಪ್ಪು ಯಾವುದೋ ಫ್ಯಾಮಿಲಿಲಾದರೆ ಅದು ಹೇಗೆ ಡಿಸ್ಫಂಕ್ಷನಲ್ ಆಗುತ್ತೆ ಅನ್ನೋದು ಒಂದು. ಸೊ ಅದು ತಪ್ಪು ಅಂದರೆ ಆ ತಪ್ಪಿನ ಸುತ್ತ ನಾವು ಆ ಕ್ಷಣದಲ್ಲಿ ಅದನ್ನು ತಪ್ಪು ಅಂತ ಯಾ ಏನಕ್ಕೆ ನೋಡ್ತೀವಿ, ಮತ್ತು ಅದ್ರ ಹಿಂದೆ ಇರುವಂಥ ನಮ್ಮ ಥಾಟ್ ಪ್ರಾಸೆಸ್ ಏನು, ಸಮಾಜಕ್ಕೆ ಹೆದರ್ತೀವ, ಅದರಿಂದ ಒಂದು ಫ್ಯಾಮಿಲಿ ಯಾವ ರೀತಿ ಅಫೆಕ್ಟ್ ಆಗುತ್ತೆ. ಸೊ ಹೀಗಾಗಿ ಒಂದು ಚಿಕ್ಕ ತಪ್ಪು ಏನೆಲ್ಲ ಮಾಡ್ಬೋದು, ಯಾಕೆಂದರೆ ಒಂದು ತಪ್ಪಾದರೆ ಅಂದರೆ ಅದು ಒಂದಿನಕ್ಕೂ ಸಾಲ್ವ್ ಆಗ್ಬೋದು, ಒಂದು ವರ್ಷಕ್ಕೂ ಸಾಲ್ವ್ ಆಗ್ಬೋದು, ಹತ್ತು ವರ್ಷನೂ ತಗೋಬೋದು, ಹದಿನೈದು ವರ್ಷನೂ ತಗೋಬೋದು. ಸೊ ಈ ಒಂದು ಫ್ಯಾಮಿಲಿಗೆ ಎಷ್ಟು ವರ್ಷ ಎಫೆಕ್ಟ್ ಆಯಿತು, ಅದು ಏನಾಯಿತು, ಅದ್ರ ಸುತ್ತ ಬರುವಂಥ ಪಾತ್ರಗಳೇನು, ಹಾಗಾಗಿ ಇದು ಆ ರೀತಿ ಸಾಗುತ್ತೆ ಇದು. ಇನ್ನು ಫಸ್ಟ್ ನಾನು ಮಾತು ಮುಗಿಸ್ಬಿಡ್ಲಾ, ಆಮೇಲೆ ಕೇಳ್ತೀರಾ? ಓಕೆ, ಯಾ ಇದು ಇದರಲ್ಲಿ ನಟಿಸಿರುವಂಥ ಪಾತ್ರವರ್ಗ ಮತ್ತು ಇದು ನನ್ನ ಇಡೀ ಈ ತೀರ್ಥರೂಪ ತಂದೆಯವರಿಗೆ ಜರ್ನಿಲಿ ನನ್ನ ತ ಏನು ನಮ್ಮ ಟೀಮ್ ಅಂದರೆ ತಾಂತ್ರಿಕ ವರ್ಗದಲ್ಲಿ ಅಂತ ಸಿನಿಮಾಟೋಗ್ರಫಿ ಡಿಪಾರ್ಟ್ಮೆಂಟಲ್ಲಿ ದೀಪಕ್ ಮತ್ತು ಜೋ ಕೋಸ್ಟಾ ಹೊಂದಿಸಿ ಬರೀ ನಂತರ ನಾವು ಮತ್ತೆ ಕೊಲಾಬ್ ಆಗಿ ಮಾಡ್ತಾ ಇರೋವಂಥದ್ದು ಇದು. ಅದಾದಮೇಲೆ ಇಡೀ ತಂಡ ಇನ್ನೆಲ್ಲ ಸುರೇಶ್ ಶಾರ್ಮುಗಮ್ ಸರ್ ಎಡಿಟಿಂಗ್ ಡಿಪಾರ್ಟ್ಮೆಂಟಲ್ಲಿ ಇದ್ದಿದ್ದು. ಹೀಗೆ ಎಲ್ಲ ಎಲ್ಲ ಅಂದರೆ ವಿ ಎಫ್ ಎಕ್ಸ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು ಆ್ಯಂಡ್ ಸಿ ಜಿ ಡಿಪಾರ್ಟ್ಮೆಂಟ್ ಮತ್ತು ನನ್ನ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿರೋದು ಎಲ್ಲರೂ ಕೂಡ ಒಂದು ಅರವತ್ತ್ಮೂರು ದಿನಗಳ ಕಾಲ ಇಡೀ ಸಿನಿಮಾನ ಚಿತ್ರೀಕರಿಸಿದ್ದೀವಿ. ಹಾಗಾಗಿ ಇದರಲ್ಲಿ ಬಹು ಮುಖ್ಯವಾಗಿ ಇದರಲ್ಲಿ ಪ್ಲೇ ಮಾಡೋದೇನು ಅಂದರೆ ಈ ಸಿನಿಮಾದಲ್ಲಿರುವಂಥ ಲೊಕೇಶನ್ಸ್. ಓಕೆ, ಈ ಲೊಕೇಶನ್ಸ್ ಎಲ್ಲಿ ಅಂತಂದರೆ ನಾವು ಇದು ಮೂಡಿಗೆರೆ ಸುತ್ತಮುತ್ತ ಮೂವತ್ತು ನಲ್ವತ್ತು ಮೂವತ್ತು ದಿನಗಳ ಕಾಲ ಶೂಟ್ ಮಾಡಿದ್ವಿ. ಮೂಡಿಗೆರೆ, ಕಳಶ ಇಲ್ಲೆಲ್ಲ ಶೂಟ್ ಮಾಡಿದ್ವಿ. ಅದಾದಮೇಲೆ ನೆಕ್ಸ್ಟು ಮೈಸೂರಿನಲ್ಲಿ ಶೂ ಶೂಟ್ ಮಾಡಿದ್ವಿ. ಮೈಸೂರಾದಮೇಲೆ ಕೊಚ್ಚಿಲಿ ಶೂಟ್ ಮಾಡಿದ್ದೀವಿ. ಕೊಚ್ಚಿ ನಂತರ ಬಹುಶಃ ನಾವೇ ಫಸ್ಟ್ ಏನು ನಾಂಜ್ರಾಂಗ್ ಅನ್ನೋ ಪ್ಲೇಸು ಚಿರಾಪುಂಜಿ ಅಸ್ಸಾಂ ಅಲ್ಲಿ ಶೂಟ್ ಮಾಡಿದ್ದೀವಿ. ನಾವೊಂದು ಬ್ರಿಡ್ಜ್ ಅಲ್ಲಿ ನಾಂಜ್ರಾಂಗ್ ಸುತ್ತಮುತ್ತ ಬರುವಂಥ it's beautiful place ಅಲ್ಲಿ ಶೂಟ್ ಮಾಡಿದ್ದು. ಅದು ನಾವು ಚಿಕ್ಕದ್ರಲ್ಲೇ ಓದಿದ್ದು ಚಿರಾಪುಂಜಿಯಲ್ಲಿ ಹೈಯೆಸ್ಟ್ ರೈನ್ಫಾಲ್. ನಾವು ಹೋಗಿದ್ದು ಮಳೆ ಇಲ್ಲದ, ಒಂದು ಹನಿ ಮಳೆ ಇರಲಿಲ್ಲ ಆ ಟೈಮಲ್ಲಿ ಹೋಗಿದ್ದು. ಬಟ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಮತ್ತು ಅದು ಬಾಂಗ್ಲಾ ಗಡಿ ಎಲ್ಲ ಇದೆ ಒಂದು ಪ್ಲೇಸ್, ಅಲ್ಲೆಲ್ಲ ಒಂದು ಶೂಟ್ ಮಾಡಿದ್ದೀವಿ. ಅಂದರೆ ಇದು ಟೋಟಲ್ ಏನೋ ಒಂದು ಲ್ಯಾಂಡ್ಸ್ಕೇಪ್ ಅಂತ ಹೇಳಕ್ಕೆ ಹೊರಡ್ತಾ ಇಲ್ಲ, ಲ್ಯಾಂಡ್ಸ್ಕೇಪ್ನ ಎಸ್ಟಾಬ್ಲಿಷ್ಮೆಂಟ್ ಇಲ್ಲ ಇಡೀ ಸಿನಿಮಾದಲ್ಲಿ. ಅಂದರೆ ಭಾವನಾತ್ಮಕವಾಗಿ ಆ ಕ್ಯಾರೆಕ್ಟರ್ ಜರ್ನಿ ಎಲ್ಲೋಗುತ್ತೆ ಅಂದರೆ ಈಗ ಒಂದು ಪಾತ್ರ ಟ್ರಾವೆಲ್ ಮಾಡ್ತಾ ಇದೆ ಅಂದ್ಬಿಟ್ಟು we are not ಏನೋ ಅದೊಂದು ಲ್ಯಾಂಡ್ಸ್ಕೇಪ್ನ ಎಕ್ಸ್ಪ್ಲೋರ್ ಮಾಡಿ ಅದನ್ನು ತೋರಿಸ್ತಾ ಇಲ್ಲ. ಆ ಪಾತ್ರ ಉದ್ದೇಶ ಎಲ್ಲಿ ಹೋಗ್ತಾ ಇದೆ, ಆ ಜಾಗ ಏನು, ಅದು ಕತೆಗೆ ತಕ್ಕಂತೆ ಪೂರಕವಾಗಿ ಬಂದಿದೆ. ಸೊ ಇಷ್ಟು ಜಾಗಗಳಲ್ಲಿ ಶೂಟ್ ಮಾಡಿದ್ದೀವಿ. ಹಾಗೆ ಇದನ್ನು ನಾವು ತೆಲುಗುನಲ್ಲೂ ಕೂಡ ಶೂಟ್ ಮಾಡಿದ್ವಿ. ಎರಡೂ ಲ್ಯಾಂಗ್ವೇಜಲ್ಲಿ ಬೈಲಿಂಗ್ವಲ್ ಶೂಟ್ ಮಾಡಿದ್ದು. ಈ ಕನ್ನಡದಲ್ಲಿ ಫಸ್ಟು ಬರ್ತಾ ಇದ್ದೀವಿ. ಬ ತೆಲುಗುನಲ್ಲಿ ಅನೌನ್ಸ್ ಮಾಡಬೇಕಾದ್ರೆ ನಾವು ಪ್ರಿಯಮೈನ ನಾನಕ್ಕು ಅಂತ ಹೆಸರಿಟ್ಟು ಅದರಲ್ಲಿ ಶೂಟ್ ಮಾಡಿದ್ದು. ಯಾಕೆಂದರೆ ನಿಹಾರ್ ತೆಲುಗುನಲ್ಲಿ ಗುಪ್ಪಡೆಂಟ ಮನಸ್ಸು ಅನ್ನೋ ಒಂದು ಸೀರಿನಲ್ಲಿ ಪ್ರತಿ ಮನೆಗೂ ತಲುಪಿದವರು ಅವರು. ಅವ್ರು ಮೈಸೂರಿನವರೇ, ಕನ್ನಡದವರೇ, ಬಟ್ ಅಲ್ಲಿ ಎಲ್ಲರಿಗೂ ಚಿರಪರಿಚಿತ. ನಾವಿಬ್ಬರು ಮೀಟಾಗಿ ಸಿನಿಮಾ ಮಾಡಬೇಕು ಅಂತ ಅಂದ್ಕೊಂಡ್ಮೇಲೆ kannada ಮತ್ತು ತೆಲುಗು ಎರಡೂ ಕೂಡ ವರ್ಕ್ ಆಗಬೇಕು ಅನ್ನೋ ಒಂದು ದೃಷ್ಟಿಕೋನದಲ್ಲಿ ಶೂಟ್ ಮಾಡಿದ್ದು. ಸೊ ಈಗ ಅಂದರೆ ಶೂಟಲ್ಲೂ ಕೂಡ ರಾಜೇಶ್ ಸರ್ ಹೇಳ್ತಾರೆ ಫಸ್ಟ್ ಟೈಮ್ ನಾನು ತೆಲುಗುದ್ದು <laughs> ಶೂಟ್ ಮಾಡ್ತಾರೆ ಅಂದರೆ ಈ ಒಂದು ಕ್ಲೋಸಪ್ಸ್ ಎಲ್ಲ ತೆಲುಗುನಲ್ಲಿ ಶೂಟ್ ಆಗಿದೆ, ಎಲ್ಲವೂ ಶೂಟ್ ಆಗಿದೆ. So we are planning first initially ಕನ್ನಡದಲ್ಲಿ ರಿಲೀಸ್ ಆಗಿ ಈ ಸಂಕ್ರಾಂತಿ ಎಲ್ಲ ಕಳೆದ ಮೇಲ್ಗಡೆ ತೆಲುಗುನಲ್ಲೂ ಬರಬೇಕು ಅಂತ ಅಂದ್ಕೊಂಡಿದ್ದೀವಿ. ಇಷ್ಟು ಯಾ.